Hi friends, welcome back to Gousiya Firdous Kannada vlogs. Friends, ನಾನಿವತ್ತು gruhalakshmi ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ lakshmi ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಿದ್ದಾರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಇವಾಗ ಗೌರಿ ಗಣೇಶ ಹಬ್ಬ ಬರ್ತಾ ಇದೆಯಲ್ವಾ, ಸೊ ನಾಲ್ಕು ಸಾವಿರ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ವಿತ್ ಡೀಟೇಲ್ಸು, ಇದು ನಿಜಾನ ಸುಳ್ಳ ಪ್ರತಿಯೊಂದು ನಿಮಗೆ ಹೇಳ್ತಾ ಹೋಗ್ತೀನಿ, ತಿಳಿಸ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. So yes friends, Lakshmi Hebbalkar madam ಅವರು ಏನು ಮೀಡಿಯಾ ಮುಂದೆ ಹೇಳ್ತಿದ್ದಾರೆ ಅಂದರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಗೌರಿ ಗಣೇಶ ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳಿಬಿಟ್ಟು lakshmi ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅವ್ರ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಈಗ ಲಾಸ್ಟಲ್ಲಿ ಗಾ ಲಕ್ಷ್ಮಿ ಹಬ್ಬ ಹೋಯ್ತಲ್ವ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಹಾಕಿದ್ದೀವಿ, ಎಲ್ಲರಿಗೂ ಎಲ್ಲರ ಖಾತೆಗೂ ತಲುಪಿದೆ ಅಂತ ಹೇಳಿಬಿಟ್ಟು ಅವರು ಹೇಳ್ತಿದ್ದಾರೆ. ಬಟ್ ಆ್ಯಕ್ಚುಲಿಯಾಗಿ ಹೇಳಬೇಕಂದ್ರೆ ಸ್ವಲ್ಪ ಜನಗೆ ಅಷ್ಟೇ ತಲುಪಿರೋದು. ಇಪ್ಪತ್ತೊಂದನೇ ಕಂತಿನ ಹಣ ಒಂದು ಐದರಿಂದ ಹತ್ತು ಸಾವಿರ ಜನಗಳಿಗೆ ಅಷ್ಟೇ ತಲುಪಿದೆ. ರಿಮೈನಿಂಗ್ ಯಾರಿಗೂ ಇನ್ನೂ ಹೋಗಿಲ್ಲ. ಒಬ್ರೊಬ್ರಿಗೆ ಇನ್ನೂ ಅದೇ ಹಣ ಹೋಗ್ತಾನೆ ಇದೆ. ಇವತ್ತು ಬರ್ತಾ ಇದೆ, ನಿನ್ನೆ ಬಂದಿದೆ, ಸೊ ಬರ್ತಾನೆ ಹೋಗ್ತಾ ಇದೆ. ಸೊ ಮೇಡಮ್ ಹೇಳೋ ಪ್ರಕಾರ ನಾವು ಇಪ್ಪತ್ತೊಂದನೇ ಹಣ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ. ಇವಾಗ ಏನಿದ್ರೂ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಅಷ್ಟೇ ನಾವು ಕೊಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಸೊ lakshmi ಹೆಬ್ಬಾಳ್ಕರ್ ಮೇಡಮ್ ಪ್ರಕಾರ ಇಪ್ಪತ್ತೊಂದನೇ ಹಣ ಕಂತಿನ ಹಣ ಎಲ್ಲರಿಗೂ ಕ್ಲಿಯರ್ ಆಗಿದೆ, ಎಲ್ಲರಿಗೂ ಜಮಾ ಆಗಿದೆ ಅಂತ ಅವರ ಅಭಿಪ್ರಾಯ. ಬಟ್ ನಿಜವಾಗ್ಲೂ ಇನ್ನೂ ಸ್ವಲ್ಪ ಜನಗಳಿಗೆ ತಲುಪೇ ಇಲ್ಲ. ಹೇಳ್ತಿದ್ದೀನಲ್ಲ, ಒಂದು ಐದರಿಂದ ಹತ್ತು ಸಾವಿರ ಜನಗಳಿಗಷ್ಟೇ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದೆ. ಇನ್ನೂ ಸ್ವಲ್ಪ ಜನಗಳಿಗೆ ಈಗಲೂ ಬರ್ತಾನೇ ಹೋಗ್ತಾ ಇದೆ. ಬಟ್ ಮೇಡಮ್ ಅವರು ಅಂದರೆ ಎಲ್ಲರೂ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ, ಯಾವುದು ಬ್ಯಾಲೆನ್ಸ್ ಎಲ್ಲ ಪೆಂಡಿಂಗು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಅವ್ರ ಪ್ರಕಾರ, ನಮ್ಮ ಪ್ರಕಾರ ಅದು ಇಪ್ಪತ್ತೊಂದನೇ ಕಂತಿನ ಹಣ ಆದರೆ ಅವ್ರ ಪ್ರಕಾರ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತೆ ಫ್ರೆಂಡ್ಸ್. ಹೌದು, ಇದೇ ಮಿಸ್ಟೇಕ್ ಆಗ್ತಾ ಇರೋದು. ಇವಾಗ ಯಾವುದು ಬ್ಯಾಲೆನ್ಸ್ ಉಳ್ಕೊಂಡಿಲ್ಲ. ಈಗ ಏನಿದೆ ಇಪ್ಪತ್ನಾಲ್ಕನೇ ಕಂತಿನ ಹಣ ನಾವು ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಕೊಡ್ತಾ ಇದ್ದಾರೆ, ಮೀಡಿಯಾಗಳ ಮುಂದೆ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಪ್ರಕಾರ ಇವಾಗ ನಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ನಮ್ಗೆ ಹಾಕಿದ್ದಾರೆ ಅಂತ ನಾವು ಅನ್ಕೊತಾ ಇದೀವಿ. ಬಟ್ ಅದು ಕರೆಕ್ಟು. ಇವಾಗವರೆಗೂ ನಮ್ಮ ಒಂದು ಖಾತೆಗಳಿಗೆ ಟೋಟಲ್ ಆಗಿ ಎಲ್ಲರ ಒಂದು ಎರಡು ಸಾವಿರ ಹಣ ಸೇರಿಸ್ಕೊಂಡ್ರೆ ನಲ್ವತ್ತು ಸಾವಿರ ಆಗಿರುತ್ತೆ. ಇದು ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಸೇರಿಸ್ಕೊಂಡ್ರೆ ನಲ್ವತ್ತೆರಡು ಸಾವಿರ ಆಗುತ್ತೆ ಅಲ್ವಾ? ಬಟ್ lakshmi ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ನಲ್ವತ್ತಾರು ಸಾವಿರ ನಾವು ಹಾಕಿದ್ದೀವಿ, ಟೋಟಲ್ ಆಗಿ ಇಪ್ಪತ್ತ್ಮೂರು ಕಂತುಗಳು ಅದು ನಾವು ಕೊಟ್ಟಿದ್ದೀವಿ ಅಂತ ಹೇಳು ಹಿಂಗೆ ಅವರು ಸ್ಪಷ್ಟನೆ ಹೇಳ್ತಿದ್ದಾರೆ. ಅವ್ರೇನು ಕನ್ಫ್ಯೂಸ್ ಮಾಡ್ಕೊತಿದ್ದಾರಾ, ಇಲ್ಲ ಮರ್ತು ಹೇಳ್ತಿದ್ದಾರಾ, ಇಲ್ಲ ಬೇಕು ಅಂತ ಹೇಳ್ತಿದ್ದಾರೋ ಗೊತ್ತಿಲ್ಲ. ನಿಜವಾಗ್ಲೂ ಇದು ತುಂಬಾ ಸುಳ್ಳು ಮಾಹಿತಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ಇದು ತುಂಬ ತಪ್ಪಲ್ವಾ? ಇರೋದು ಹೇಳಬೇಕು. ಇವಾಗವರೆಗೂ ಇಪ್ಪತ್ತೊಂದನೇ ಕಂತಿನ ಹಣ ನಾವು ಹಾಕೊಂಡು ಹೋಗಿದ್ದೀವಿ. ಇವಾಗ ಏನಿದೆ ಏಪ್ರಿಲ್ವರೆಗೂ ಹಾಕಿದ್ದಾರೆ, ಇನ್ನು ಮೇ, ಜೂನ್, ಜುಲೈ ಹಾಕಬೇಕು. ಅದು ಬಿಟ್ಬಿಟ್ಟು ಈಗ ಏನವರು ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಅದು ಹಾಕಿಬಿಟ್ರೆ ನಮ್ಮ ಒಂದು ಕರೆಕ್ಟಾಗಿ ನಾವು ಹಾಕ್ಕೊಂಡೋಗಿರೋದು ಕ್ಲಿಯರ್ ಆಗುತ್ತೆ. ಇಪ್ಪತ್ತ್ಮೂರನೇ ಕಂತುಗಳವರೆಗೂ ನಾವು ಕೊಟ್ಟಿದ್ದೀವಿ. ಇವಾಗ ಇಪ್ಪತ್ನಾಲ್ಕನೇ ಕಂತು ಮಾತ್ರ ಬ್ಯಾಲೆನ್ಸ್ ಇರೋದು, ಅದು ಬಂದ್ಬಿಟ್ಟು ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಈ ಥರ ಹೇಳ್ತಿದ್ದಾರೆ.
ಸೊ ನಮ್ಮ ಪ್ರಕಾರ ಇವಾಗವರೆಗೂ ನಮಗೆ ಬಂದಿರೋದು ಕರೆಕ್ಟಾಗಿ ನಲ್ವತ್ತೆರಡು ಸಾವಿರ ಅಲ್ವಾ ಫ್ರೆಂಡ್ಸ್? ಯಾರಿಗೆಲ್ಲ ಇಷ್ಟು ಅಮೌಂಟ್ ಬಂದಿದೆ, ಇಲ್ಲ ನಿಜವಾಗ್ಲೂ ನಿಮಗೆ ನಲ್ವತ್ತಾರು ಸಾವಿರ ರೂಪಾಯಿ ಇವಾಗವರೆಗೂ ಬಂದಿದೆಯಾ? ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಿರೋದು ನಿಜಾನಾ ಇಲ್ಲ ಸುಳ್ಳ, ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ. Because ಅವ್ರಿಗೆ ತಪ್ಪು ಕಲ್ಪನೆ ಆಗ್ತಾ ಇದೆಯಾ ಇಲ್ಲ ಅವರು ಮರ್ತೋಗ್ಬಿಟ್ಟು ಹೇಳ್ತಿದ್ದಾರೋ ಗೊತ್ತಿಲ್ಲ. ಬಟ್ ಅವ್ರು ಮೀಡಿಯಾ ಮುಂದೆ ಹಿಂಗೆ ಹೇಳ್ತಿದ್ದಾರೆ, ನಿನ್ನೆನೂ ಸ್ಪಷ್ಟವಾಗಿ ಮೀಡಿಯಾ ಮುಂದೆ ಹೇಳ್ತಿದ್ದಾರೆ, ನಾವು ಇವಾಗವರೆಗೂ ನಲ್ವತ್ತಾರು ಸಾವಿರ ಹಾಕಿದ್ದೀವಿ, ಇಪ್ಪತ್ತ್ಮೂರನೇ ಕಂತುವರೆಗೂ ನಾವು ಕೊಡ್ಕೊಂಡು ಬಂದಿದ್ದೀವಿ ಜನಗಳಿಗೆ, ನಾವು ಮಾತು ಪ್ರಕಾರ ನಡ್ಕೊಂಡಿದ್ದೀವಿ. ನಮ್ಮ ಈ congress guarantee ಏನು ನಾವು ಮಾತು ಕೊಟ್ಟಿದ್ದೀವೋ ಎರಡು ಸಾವಿರ ರೂಪಾಯಿ gruhalakshmi ಹಣನ ನಾವು ಕರೆಕ್ಟಾಗಿ ಜಮಾ ಮಾಡ್ಕೊಂಬಂದಿದ್ದೀವಿ, ಯಾರಿಗೂ ಮೋಸ ಮಾಡಿಲ್ಲ, ಪ್ರತಿಯೊಬ್ಬರ ಖಾತೆಗೂ ಹೋಗಿದೆ. ಕಾರಣಾಂತರಗಳಿಂದ ಸ್ವಲ್ಪ ಜನಗಳಿಗೆ ಸೇರ್ತಾ ಇಲ್ಲ, ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟು ನಮ್ಮ ಕಡೆಯಿಂದ ನಾವು ಪ್ರತಿಯೊಂದು ಪ್ರಯತ್ನನ ನಾವು ಮಾಡ್ತಾನೆ ಇದ್ದೀವಿ, ನಾವು ಯಾವುದೂ ಬ್ಯಾಲೆನ್ಸ್ ಉಳಿಸ್ಕೊಂಡಿಲ್ಲ. ಟೋಟಲ್ ಆಗಿ ನಲ್ವತ್ತಾರು ಸಾವಿರ ನಾವು ಇವಾಗವರೆಗೂ ಪ್ರತಿಯೊಬ್ಬ ಮಹಿಳೆಯ ಅಕೌಂಟಿಗೆ ಹಾಕ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹಿಂಗೆ ಮೀಡಿಯಾ ಮುಂದೆ ಸ್ಪಷ್ಟನೆನ ಕೊಡ್ತಾ ಇದ್ದಾರೆ. ಬಟ್ ಇದು ಸುಳ್ಳು, ನಮ್ಮಗಳಿಗೆ ಎಲ್ಲ ಕರೆಕ್ಟಾಗಿ ಸೇರಿರೋದು ಇವಾಗವರೆಗೂ ನಲ್ವತ್ತೆರಡು ಸಾವಿರ ರೂಪಾಯಿ ಅಷ್ಟೇ. ಕರೆಕ್ಟಾಗಿ ನಮ್ಮಮ್ಮಗೂ ಫಸ್ಟಿಂದನೂ ಬರ್ತಾ ಇದೆ, ಬಟ್ ನನಗೆ ಮಾತ್ರ ಈಗ ರೀಸೆಂಟಾಗಿ ನಾನು ಅಪ್ಲೈ ಮಾಡಿರೋದ್ರಿಂದ ಬಟ್ ನನಗೆ ಬರೀ ಐದರಿಂದ ಆರು ಕಂತುಗಳು ಬಂದಿದೆ ಅಷ್ಟೇ. ನಮ್ಮಮ್ಮಗೆ ಇವಾಗವರೆಗೂ ಕರೆಕ್ಟಾಗಿ ನಲ್ವತ್ತೆರಡು ಸಾವಿರ ರೂಪಾಯಿ ಬಂದಿದೆ ಫ್ರೆಂಡ್ಸ್. ಮೊನ್ನೆ ನನಗೆ ಎರಡು ಸಾವಿರ ರೂಪಾಯಿ ಬಂತು, ನಾನು ಅದು ವೀಡಿಯೋ ಮಾಡಾಕಿದ್ದೀನಿ, ವೀಡಿಯೋ ನೋಡಿಲ್ಲ ಅಂದರೆ ನೋಡಿ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ, ಗೊತ್ತಿಲ್ಲ. ಬಟ್ ಈ ಥರ ಸುಳ್ಳು ಮಾಹಿತಿಯನ್ನು, ಈ ಥರ ಸುಳ್ಳು ಕಲ್ಪನೆಯನ್ನು ಕೊಡಬಾರ್ದು ಅಲ್ವಾ? ನೀವೇನು ಹೇಳ್ತೀರಾ, ಇದು ನಿಜಾನಾ ಇದು ಸುಳ್ಳ? ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಯಾರಿಗೆಲ್ಲ ಕರೆಕ್ಟಾಗಿ ನಲ್ವತ್ತಾರು ಸಾವಿರ ಅಮೌಂಟ್ ನಿಜವಾಗ್ಲೂ ತೊಗೊಂಡಿರೋರಿದ್ರೆ ಅವರು ಕಮೆಂಟ್ ಮಾಡಿ ತಿಳಿಸಿ. ಸೊ ಫೈನಲ್ ಆಗಿ ಇವಾಗ ಗೌರಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಆದರೂ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಹಾಕ್ತಾರೋ ಇಲ್ಲೋ ತುಂಬ ಹೇಳ್ಕೊಂಡು ಬರ್ತಾರೆ, ರಾಗಗಳು ತುಂಬ ಹೇಳ್ಕೊಂಡು ಹೇಳ್ಕೊಂಡು. ವರಮಕ್ಷ ವರಮಹಾಲಕ್ಷ್ಮಿ ಹಬ್ಬ ಇದ್ದರೆ ಗೌರಿ ಹಬ್ಬಕ್ಕೆ ಹಾಕ್ತಾರೆ, ಗೌರಿ ಹಬ್ಬದ್ದು ತೊಗೊಂಡೋಗಿ ದೀಪಾವಳಿಗೆ ಹಾಕ್ತಾರೆ. ಈ ಥರ ಲೇಟ್ ಅಂತೂ ಮಾಡ್ತಾ ಇದ್ದಾರೆ. ಆ ಒಂದು ಲೇಟ್ ಮಾಡೋ ಕನ್ಫ್ಯೂಸನಲ್ಲಿ ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನಾವು ಕ್ಲಿಯರ್ ಆಗಿ ಕಂತುಗಳು ಕ್ಲಿಯರ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಬ್ಯಾಂಕ್ಗಳಲ್ಲಿ ಹೋಗಿ ಪಾಪ ಡೈಲಿ ಅಲ್ದಾಡ್ತಾ ಇರೋರು ತುಂಬ ಜನ ಇದ್ದಾರೆ. ಅವ್ರಿಗೆ ಎಷ್ಟೋ ಜನಕ್ಕೆ ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣ ಬರ್ದಿರೋರು ಇದ್ದಾರೆ, ಇಪ್ಪತ್ತನೇ ಕಂತಿನ ಹಣ ಬರ್ದೋರು ಇದ್ದಾರೆ, ಸ್ವಲ್ಪ ಜನಕ್ಕೆ ಇಪ್ಪತ್ತೊಂದು ಇವಾಗವರೆಗೂ ಬರ್ತಾನೆ ಇದೆ. ಸೊ ಹೇಳಿದ ಮಾತಿನ ಪ್ರಕಾರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಲ್ಪ ಸರಿ ನಡ್ಕೊತಾರೆ, ಸ್ವಲ್ಪ ಟೈಮಲ್ಲಿ ನಡ್ಕೊಳೋದಿಲ್ಲ. ಸೊ ನನ್ನ ಪ್ರಕಾರ ಇವಾಗವರೆಗೂ ಕರೆಕ್ಟಾಗಿ ಹಾಕ್ಕೊಂಡು ಬಂದಿರೋದು ನಲ್ವತ್ತೆರಡು ಸಾವಿರ ರೂಪಾಯಿ ಬಂದಿದೆ ಫ್ರೆಂಡ್ಸ್. ಪ್ರತಿಯೊಬ್ಬ ಗೃಹಿಣಿಯರಿಗೂ ನಲ್ವತ್ತೆರಡು ಸಾವಿರ ರೂಪಾಯಿ gruhalakshmi ಹಣ ಬಂದಿದೆ, ಇದು ನಲ್ವತ್ತಾರು ಸಾವಿರ ಇಲ್ಲ. ಬಟ್ ಟೋಟಲಿ ಹೇಳಬೇಕಂದ್ರೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗ್ತಾ ಇದೆ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಲ್ಪ ಕನ್ಫ್ಯೂಸ್ ಹಾಕ್ಬಿಟ್ಟಿದ್ದಾರೆ. ಆ ಕನ್ಫ್ಯೂಷನ್ ಬಿಟ್ಟು ಹಾಕೋದಾದರೆ ಇನ್ನೆರಡು ಕಂತುಗಳದ್ದು ಬರಬೇಕು. ಸೊ ಯಾಕಂದರೆ ಏಪ್ರಿಲ್ದು ಅಷ್ಟೇ ಈಗ ಬಂದಿರೋದು, ಮೇ ಜೂನ್ ಜುಲೈದು ಈ ಥರ ಬರ್ತಾ ಹೋಗಬೇಕು. ತುಂಬ ಲೇಟ್ ಮಾಡ್ತಿದ್ದಾರೆ. ಇಷ್ಟೊಂದು ಲೇಟ್ ಮಾಡ್ತೀರಾ, ಕರೆಕ್ಟಾಗಿ ಹಾಕ್ಕೊಂಡು ಹೋದರೆ ನಮ್ಮ ಒಂದು ಗೃಹಿಣಿಯರಿಗೂ ತುಂಬ ಉಪಯೋಗ ಆಗುತ್ತೆ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು gruhalakshmi ಮಾಹಿತಿ. ಮಾಹಿತಿ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.